ತಿರ್ಗಾಟ ಮಲ್ತೇವೆ. ತಿರ್ಗಾಟ ಮಲ್ತವದು ಇನಿ ದೇವರ ಸನ್ನಿಧಾನದಲ್ಲಿ ಪ್ರಸಾದ ಮಾತ್ರ ಗೊತ್ತಿಲ್ಲ ಮಾತ್ರ ಒಂಜಿ ಪ್ರಸಾದ ಬಂಡ ದುಡ್ಡು ಪಣವು ಗೀತ್ರ ಖರ್ಚಾದವು ಉದ್ದಾದವು. ಆಂಡ ಪ್ರಸಾದ ಮಾ ಪ್ರಸಾದವು ಬೊಡಿ ಬಟ್ಟೆ ಬರ್ಪಿನ ಪ್ರಸಾದ ಬಂಡ ಅವ್ವಿ ಅವು ಬಂಗಾರದ ಬಡಿ ಬಂಗಾರದ ಬಾಳ ಬಾಳ ಬೆಳಗೊಂದು ನಮ್ಮ ಜೀವನ ಎಡ್ಡೆ ಅವಳು ನಮ್ಮ ಎಂಚೆಂಚಿನ ಎನ್ನದ ಎನ್ನದ ನಮ್ಮ ಮನಸ್ಸಿನ ನಿರ್ಧಾರ ತಪ್ಪುಂಡು. ಆ ನಿರ್ಧಾರ ಪೂರ ಅಪ್ಪೆ ಭಗವತಮ್ಮ ಮಲ್ಪಾದನಿಗೆಲ್ಲ ತಾನಗ ಮಾನಗ ಪ್ರಾಣಗ ಶುಚಿ ಬರದಕ್ಕೆ ಕಾಪಾಡ್ತಾರೆ. 25ನೇ ವರ್ಷದ ತಿರುಗಾಟ ಭಗಂತ ನನ್ನ ತುಂಬುಗಳ ಬೇಡ ತುಂಬ್ಕೊಳೊಂದು ಇದನ್ನ ಆಸೆ ಆಕಾಂಕ್ಷೆ ಒಂಜೆ ಕಡೆ ಬಂದಾರ ಸೇವೆ ಅಂತ ಕಮ್ಮಿ ಆದ ಒಂದು ದುಂಬುಗು ಸೇವೆ ನೆಟ್ಟಿಡ್ದು ಈಯೊಡ್ದು ಹೆಚ್ಚಿಗೆ 180 ಆವಡು ಅನ್ನೋದಿಲ್ಲ. 180 ಆವಡೆಂದು ನಮ್ಮ ಪ್ರಾರ್ಥನೆ ಮಾಡ್ತಾನೆ. ಇರ್ನ ಆಸೆ ಆಕಾಂಕ್ಷೆ ಇತ್ತೊಂದು ಹಿರಿಯರೇನು ಹಿರಿಯರಾದ ಇತ್ತೊಂದು ಕಿರಿಯರ್ನಗರಿ ಬುದ್ಧಿವಾದ ಪಣದು ಈತೊತ್ತು ಬರ್ತಿನ ಈ ಸೇರಿ ಲಗೈಟ್ ತುಂಬ್ಕೊಂಡು ಹೋತಾರ. ಅಂಚೆ ನನ್ನ ಮಿತ್ರ ಸಹಕಾರ ಸಾನುಭೂತಿ ಇತ್ತೊಂದು ಇರ್ನ ತಾನಲ ಮಾನಲ ಪ್ರಾಣಲ ಒರ್ಸುದು ಈರ್ ಒರುಪಿನ ಮಾರ್ಗಗೂ ದೇವರನ್ನ ಬರಬಾಕಿ ತಪ್ಪಾದ ಕೊರ್ಪನಂಚಿನ ಪುಣ್ಯಗೆ ಸತ್ಯ ಭಗವತಿ ಪಾದ.